ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಲತ್ರಂ ಕಮಲಾಯಸ್ಯ ಪುತ್ರಃ ಕಮಲಸಂಭವಃ ಶಿವಾದ್ಯಾ ಸೇವಕಾಸ್ತಸ್ಮೈ ನಮೋ ವಿಶ್ವಕುಟುಂಬಿನೇ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಸತ್ಪ್ರಮೋದ ಸಮಾರಂಭಾಂ ಟೀಕಾಕೃತ್ಪಾದಮಧ್ಯಮಾಂ ಶ್ರೀಮದಾಚಾರ್ಯಪರ್ಯಂತಂ ವಂದೇ ಗುರುಪರಂಪರಾಂ. ಸತ್ಪ್ರಮೋದಕೃಪಾಪಾತ್ರಂ ಜಗತ್ಪೂಜ್ಯ ಮಹಾಗುರುಂ ಸದಾ ಸಚ್ಛಾಸ್ತ್ರನಿರತಂ ಶ್ರೀಸತ್ಯಾತ್ಮಗುರುಂ ಭಜೆ. ಸ್ವಸ್ತ್ಯಸ್ತು ಸತಾಮಖಿಲ ಸನ್ಮಂಗಲಾನಿ ಭವಂತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. jnaanavaahini ಜಿಜ್ಞಾಸುಗಳಿಗೆಲ್ಲ ವಿಶೇಷವಾದ ವಂದನೆಗಳು, ಅಭಿನಂದನೆಗಳನ್ನು ಮತ್ತೆ ತಿಳಿಸ್ತಾ ಇವತ್ತಿನ ದಿನ ಒಂದು ವಿಶಿಷ್ಟವಾದ ವಿಚಾರವನ್ನು ಪುಟ್ಟದಾಗಿ ತಿಳಿಯುವ ಒಂದು ಪುಟ್ಟ ಪ್ರಯತ್ನವನ್ನು ಮಾಡೋಣ. ಮಾಘ ಶುದ್ಧ ಅಷ್ಟಮಿ ಪ್ರಸಿದ್ಧವಾದ ಅಷ್ಟಮಿ. ಯಾಕೆ bheeshmashtami ಅಂತ ಕರೀತಾ ಇದ್ದೇವೆ? ಮಹಾಭಾರತ ಅಂದಾಕ್ಷಣಕ್ಕೆ ಮೊದಲು ನೆನಪಿಗೆ ಬರುವ ಹೆಸರು ಅದು ಭೀಷ್ಮರ ಹೆಸರು. ಭೀಷ್ಮ ಅಂದ್ರೇನೆ ಮಹಾಸಾಹಸಿ, ಬ್ರಹ್ಮದೇವರ ಸನ್ನಿಧಾನಭೂತರು, ಅಷ್ಟ ವಸುಗಳಲ್ಲಿ ದ್ವಿನಾಮಕ ವಸುವಿನ ಅವತಾರರು ವೇದವ್ಯಾಸದೇವರು, ಪರಶುರಾಮದೇವರು, ಕೃಷ್ಣ ಪರಮಾತ್ಮನ ವಿಶಿಷ್ಟ ಅನುಗ್ರಹಕ್ಕೆ ಪಾತ್ರರು. ಇವರಲ್ಲಿ ಸನ್ನಿಹಿತನಾಗಿ ಕೃಷ್ಣನೇ ಪಾಂಡವರಿಗೆ ಉಪದೇಶ ಮಾಡುತ್ತಾನೆ. ಕೃಷ್ಣೋ ಭೀಷ್ಮ ಶರೀರಗಃ, ಇಚ್ಛಾಮರಣಿಗಳಾಗಿರತಕ್ಕಂಥ ಮಹನೀಯರು ಅದು ಭೀಷ್ಮಾಚಾರ್ಯರು. ತಂದೆಯ ಮೇಲಿನ ಭಕ್ತಿ ಶ್ರದ್ಧೆಯಿಂದ ರಾಜ್ಯತ್ಯಾಗ ಭೋಗತ್ಯಾಗವನ್ನು ಮಾಡಿದ ಮಹನೀಯರು ಅದು ಭೀಷ್ಮಾಚಾರ್ಯರು. ಮಹಾಭಾರತದಲ್ಲಿ ರಾಜ್ಯತ್ಯಾಗ ಭೋಗತ್ಯಾಗ ತ್ಯಾಗಕ್ಕೆ ಒಂದು ಜ್ವಲಂತ ದೃಷ್ಟಾಂತ ಅದು ಭೀಷ್ಮಾಚಾರ್ಯರು.
ಭೋಗಕ್ಕಿಂತಲೂ ತ್ಯಾಗದಿಂದಲೇ ಆನಂದವನ್ನು ಪಟ್ಟ ಮಹನೀಯರು. ಭೋಗಕ್ಕಿಂತಲೂ ತ್ಯಾಗದಲ್ಲಿಯೇ ಸಂತೋಷ, ಆನಂದ, ತೃಪ್ತಿ ಇದು ಇದೆ ಅಂತ ತಿಳಿಸಿದವರು ಜಗತ್ತಿಗೆ ಅದು ಭೀಷ್ಮಾಚಾರ್ಯರು ಅಂತ ನಾವು ತಿಳಿಯಬೇಕು. ಸಾಕ್ಷಾತ್ ಗಂಗಾಪುತ್ರರು, ಶಂತನುವಿನ ಮಗ. ಎಲ್ಲ ತಂದೆ ತಾಯಿಗಳು ಮಕ್ಕಳ ಮದುವೆಯನ್ನು ಮಾಡುತ್ತಾರೆ, ಆದರೆ ಇಲ್ಲಿ ಮಗ ಭೀಷ್ಮರೇ ನಿಂತು ತಂದೆಯ ಮದುವೆ ಮಾಡಿಸಿದರು ಸತ್ಯವತಿಯ ಜೊತೆಗೆ. ಭೀಷ್ಮರು ದೇಹತ್ಯಾಗ ಮಾಡಿದ ಪರಮ ಪವಿತ್ರವಾದ ದಿವಸ ಅದು bheeshmashtami, bheeshmashtami ಅಂತ ನಾವು ಕರೀತಾ ಇದ್ದೇವೆ. ಆಜೀವ ಪರ್ಯಂತರವಾಗಿ ಬ್ರಹ್ಮಚರ್ಯ ವ್ರತದಲ್ಲಿದ್ದ ಮಹನೀಯರು ಅದು ಭೀಷ್ಮಾಚಾರ್ಯರು ಅಂತ. ದುರ್ಯೋಧನನ ಪಕ್ಷದಲ್ಲಿದ್ದರೂ ಕೂಡ ಪಾಂಡವರ ಪಕ್ಷಪಾತಿಯಾಗಿ ಪಾಂಡವರಿಗೆ, ಧರ್ಮರಾಜಾದಿಗಳಿಗೆ ವಿಶೇಷವಾಗಿ ಅಂತರ್ಯಾಮಿಯಾದ ಕೃಷ್ಣನ ಮುಖಾಂತರ ಧರ್ಮೋಪದೇಶ ಮಾಡಿದ ಮಹನೀಯರು ಅದು ಭೀಷ್ಮಾಚಾರ್ಯರು. ಜಗತ್ತಿನ ಎಲ್ಲ ಜನರು ಅವಶ್ಯ ಆದ್ಯ ಕರ್ತವ್ಯ ಭೀಷ್ಮ ತರ್ಪಣ ಕೊಡಬೇಕು, ಭೀಷ್ಮಾರ್ಘ್ಯವನ್ನು ನೀಡಬೇಕು. ಯಾತಕ್ಕೆ? ನಮಗೆಲ್ಲರಿಗೂ ಮೂಲ ಪಿತಾಮಹರು ಅದು ಭೀಷ್ಮಾಚಾರ್ಯರು. ಇಡೀ ಮಹಾಭಾರತದಲ್ಲಿ ಕುರುರುದ್ಧ ಪಿತಾಮಹ ಅಂತನಿಸಿಕೊಂಡ ಪ್ರಾಚೀನರು, ನಮ್ಮೆಲ್ಲರ ಮೂಲ ಪುರುಷರು ಅದು ಭೀಷ್ಮಾಚಾರ್ಯರು. ಮಹಾಭಾರತದ 18 ದಿವಸದ ಯುದ್ಧದಲ್ಲಿ 10 ದಿವಸದ ಯುದ್ಧದ ಕೌರವ ಪಕ್ಷದ ಸೇನಾಧಿಪತ್ಯವನ್ನು ವಹಿಸಿದ ಮಹಾರಥಿಕರು, ಪರಾಕ್ರಮಿಗಳು ಅದು ಭೀಷ್ಮಾಚಾರ್ಯರು. ಮಹಾಭಾರತದಲ್ಲಿ ಯಾರಿಗೆ ಮಹಾರಥಿಕ ಅಂತ ಕರೀತಾರೆ ಗೊತ್ತಾ? ಭೀಷ್ಮರೇ ಹೇಳಿದ ಲೆಕ್ಕ. ಒಂದು ದಿನಕ್ಕೆ ಕನಿಷ್ಠ ಪಕ್ಷ ಯಾವ ವ್ಯಕ್ತಿ 10,000 ಯೋಧರನ್ನು ಸಂಹಾರ ಮಾಡುವ ಸಾಮರ್ಥ್ಯವುಳ್ಳವನೋ ಅವನು ಮಹಾರಥಿಕ. ಏನ್ ಭೀಷ್ಮರು, ಅವರ ಪರಾಕ್ರಮ, ಅವರ ಶಕ್ತಿ, ಅವರ ತೇಜಸ್ಸು, ಅವರ ಓಜಸ್ಸು, ಅವರ ಬ್ರಹ್ಮಚರ್ಯ, ಅವರ ಒಂದು ಮಾತಿನ ಮೇಲೆ ಅವರಿಗಿರತಕ್ಕಂಥ ನಿಷ್ಠೆ ಒಂದೊಂದು ಅದ್ಭುತವೇ. ಭೀಷ್ಮರ ಚರಿತ್ರೆಯನ್ನು ಪ್ರತ್ಯೇಕವಾಗಿ ಮಹಾಭಾರತದ ಪ್ರವಚನದಲ್ಲಿ ನಾವು ಚಿಂತನೆ ಮಾಡಬೇಕು. ನೋಡಿ, ನಮಗೆಲ್ಲರಿಗೂ ಮೂಲ ಪುರುಷರಾದ್ದರಿಂದ ಸಾಮಾನ್ಯವಾಗಿ ತರ್ಪಣ, ಶ್ರಾದ್ದ ಇದೆಲ್ಲ ತಂದೆ ತಾಯಿಗಳು ಹೋದ ಮೇಲೆ ತಂದೆ ತಾಯಿಗಳ ಉದ್ದೇಶಕವಾಗಿ ತಂದೆ ತಾಯಿಗಳ ಇಲ್ಲದ ಮಕ್ಕಳು ಮಾಡುವ ಕಾರ್ಯ ಶ್ರಾದ್ದ ಕರ್ಮ, ತರ್ಪಣಾದಿಗಳು. ಆದರೆ ತಂದೆ ಇದ್ದವರೂ ಒಬ್ಬರಿಗೆ ತರ್ಪಣ ಬಿಡಬೇಕು, ಅದು ಭೀಷ್ಮರಿಗೆ. ಹೌದೋ ಇಲ್ಲೋ? ಅದನ್ನು ನಾವು ಚಿಂತನೆ ಮಾಡಬೇಕು.
ಭೀಷ್ಮರಿಗೆ ಮತ್ತು ಯಮಧರ್ಮರಾಜರಿಗೆ ತಂದೆ ತಾಯಿಗಳು ಇದ್ದರೂ ಕೂಡ ನಾವು ತರ್ಪಣವನ್ನು ಬಿಡಬೇಕು ಅಂತಾರೆ. ಮಾಘೇ ಮಾಸಿ ಸಿತಾಷ್ಟಮ್ಯಾಂ ಸಲಿಲಂ ಭೀಷ್ಮವರ್ಮಣಿ ಶ್ರಾದ್ದಂಚ ಯೇ ನರಾಃ ಕುರ್ಯುಃ ತೇ ಸ್ಯುಃ ಸಂತತಿ ಭಾಗಿನಃ. ಶ್ರದ್ಧಾಭಕ್ತಿಯಿಂದ ಯಾರು ಭೀಷ್ಮಾಚಾರ್ಯರಿಗೆ ಅರ್ಘ್ಯಪ್ರದಾನವನ್ನು ತರ್ಪಣವನ್ನು ನೀಡುತ್ತಾರೋ ಸತ್ಸಂತಾನವನ್ನು ಹೊಂದುತ್ತಾರವರು. ಜೀವತ್ಪಿತಾಪಿ ಕುರ್ವೀತ ತರ್ಪಣಂ ಯಮಭೀಷ್ಮಯೋಃ. ಶಾಸ್ತ್ರದ ಮಾತು. ಜೀವತ್ಪಿತೃಗಳೂ ಕೂಡ, ಅಂದರೆ ತಂದೆ ತಾಯಿಗಳಿದ್ದವರೂ ಕೂಡ, ತಂದೆ ಇದ್ದ ವ್ಯಕ್ತಿನೂ ಕೂಡ, ತಂದೆ ಇದ್ದ ವ್ಯಕ್ತಿ ಅವನು ಶ್ರಾದ್ದಕ್ಕೆ ಅಧಿಕಾರಿ ಅಲ್ಲ, ಆದರೆ ಭೀಷ್ಮರಿಗೆ ಮಾತ್ರ ತರ್ಪಣವನ್ನು ಅರ್ಘ್ಯಪ್ರದಾನವನ್ನು ತಂದೆ ಇದ್ದವರೂ ಮಾಡಬೇಕು ಅಂತ ತಿಳಿಸಿಕೊಡ್ತಾರೆ. ಹೇಗಿದ್ದಾರೆ ಭೀಷ್ಮರು? ಭೀಷ್ಮ ಶಾಂತನವೋ ವೀರಃ ಸತ್ಯವಾದಿ ಜಿತೇಂದ್ರಿಯ ಅಭಿರದ್ಭಿರವಾಪ್ನೋತು ಪುತ್ರ ಪೌತ್ರೋಚಿತಾಂ ಕ್ರಿಯಾಂ. ಅವರು ಅಜನ್ಮ ಬ್ರಹ್ಮಚಾರಿಗಳು, ಗಂಗಾಪುತ್ರರು. ಆದರೆ ಅವರಿಗೆ ಮಕ್ಕಳಿಲ್ಲ ಅಂತ ಚಿಂತೆ ಇಲ್ಲ. ಜಗತ್ತಿನ ಎಲ್ಲ ಭಗವದ್ಭಕ್ತರು ಭೀಷ್ಮರಿಗೆ ಅರ್ಘ್ಯಪ್ರದಾನವನ್ನು ತರ್ಪಣವನ್ನು ನೀಡಬೇಕು. ವೈಯಾರ್ಘ್ಯಪಾದ ಗೋತ್ರಾಯ ಸಾಂಕೃತಿ ಪ್ರವರಾಯ ಚ ಅಪುತ್ರಾಯ ದದಾಮ್ಯೇತತ್ ಜಲಂ ಭೀಷ್ಮಾಯ ವರ್ಮಣೆ ಭೀಷ್ಮಾಯ ನಮಃ ಭೀಷ್ಮಂ ತರ್ಪಯಾಮಿ. ಭೀಷ್ಮಾಚಾರ್ಯರಿಗೆ ತರ್ಪಣ ನೀಡಬೇಕು, ಭೀಷ್ಮಾಚಾರ್ಯರಿಗೆ ಅರ್ಘ್ಯಪ್ರದಾನ ಮಾಡಬೇಕು. ಅಲ್ಲಿ ತಿಳಿಸಿಕೊಡ್ತಾರೆ ಭೀಷ್ಮಾರ್ಘ್ಯ ಮಂತ್ರವನ್ನು ವಿಶೇಷವಾಗಿ. ವಸೂನಾಂ ಅವತಾರಾಯ ಶಂತನೋರಾತ್ಮಜಾಯ ಚ ಅರ್ಘ್ಯಂ ದದಾಮಿ ಭೀಷ್ಮಾಯ ಆಬಾಲ ಬ್ರಹ್ಮಚಾರಿಣೇ ಗಂಗಾಪುತ್ರಾಯ ಭೀಷ್ಮಾಯ ಇದಮಸ್ತು ಸ್ಥಿಲೋದಕಂ. ಜೀವತ್ಪಿತೃಗಳು ತಂದೆಗಳಿದ್ದವರು ಅಕ್ಕಿಯಿಂದ ಅಕ್ಷತೆಯಿಂದಲೇ ಭೀಷ್ಮಾಚಾರ್ಯರಿಗೆ ತರ್ಪಣವನ್ನು ನೀಡಬೇಕು, ಅರ್ಧ ಅಪಸವ್ಯರಾಗಿ. ತಂದೆ ಇಲ್ಲದೇ ಇದ್ದವರು ಅವಶ್ಯವಾಗಿ ಕರಿ ಎಳ್ಳಿನಿಂದಲೇ ಭೀಷ್ಮಾಚಾರ್ಯರಿಗೆ ತರ್ಪಣವನ್ನು ಬಿಡಬೇಕು 3 ಬಾರಿ. ಜೀವತ್ಪಿತಾಪಿ ಕುರ್ವೀತ ತರ್ಪಣಂ ಯಮಭೀಷ್ಮಯೋ ಎಂಬ ಮಾತಿನಂತೆ ತಂದೆ ಇಲ್ಲದವರೂ ಸರಿ, ತಂದೆಗಳಿದ್ದವರೂ ಸರಿ ವಿಶೇಷವಾಗಿ ಭೀಷ್ಮಾಚಾರ್ಯರಿಗೆ ಅರ್ಘ್ಯಪ್ರದಾನವನ್ನು ಹೇಳಿದ್ದಾರೆ. ಶ್ರಾದ್ದ ಇದು ವಿಶೇಷವಾದ ಕಾಮ್ಯಕರ್ಮ. ಶ್ರಾದ್ದಾಚರಣೆಯನ್ನು ಬಿಟ್ಟರೂ ಕೂಡ ನಮಗೆ ಅದು ನೈಮಿತ್ತಿಕವಾದ ಕರ್ಮ, ದೋಷವಿಲ್ಲ. ತರ್ಪಣವಾದರೂ ಕೊಡಬೇಕು, ಶ್ರಾದ್ದ ಬಿಟ್ಟರೂ ತರ್ಪಣ ಕೊಡಲೇಬೇಕು ಅಂತ. ಆದ್ದರಿಂದ ಒಂದು ವರ್ಷದಲ್ಲಿ ಮಾಡಿದ ಎಲ್ಲ ಪುಣ್ಯ ನಷ್ಟವಾಗುತ್ತದಂತೆ. ತಂದೆ ತಾಯಿಗಳಿಗೆ ಶ್ರಾದ್ದ ಕರ್ಮ ಮಾಡದೆ ಹೋದರೆ, ತರ್ಪಣ ಬಿಟ್ಟರೆ. ಬ್ರಾಹ್ಮಣಾದ್ಯಾಶ್ಚಯೇ ವರ್ಣಾಃ ದದ್ಯುಹು ಭೀಷ್ಮಾಯ ನೋಜಲಂ. ಯಾರು ಭೀಷ್ಮಾಚಾರ್ಯರಿಗೆ ಭೀಷ್ಮಾಷ್ಟಮಿಯ ದಿನ ತರ್ಪಣವನ್ನು ಭೀಷ್ಮಾರ್ಘ್ಯವನ್ನು ಕೊಡೋದಿಲ್ಲ, ಸಂವತ್ಸರ ಕೃತಂ ತೇಷಾಂ ಪುಣ್ಯಂ ನಶ್ಯತಿ ಸತ್ತಮ. ಆ ಇಡೀ ವರ್ಷ ಮಾಡಿದ ಪುಣ್ಯ ಎಲ್ಲ ನಷ್ಟವಾಗಿ ಹೋಗುತ್ತದಂತ. ಆದ್ದರಿಂದ ಅಪುತ್ರಾಯ ದದಾಮೇ ತಜ್ಜಲಂ ಭೀಷ್ಮಾಯ ವರ್ಮಣೆ ಗಂಗಾ ಪುತ್ರಾಯ ಭೀಷ್ಮಾಯ ಅಜನ್ಮ ಬ್ರಹ್ಮಚಾರಿಣೆ ಅರ್ಘ್ಯಂ ದದಾಮಿ ಭೀಷ್ಮಾಯ ಅಬಾಲ ಬ್ರಹ್ಮಚಾರಿಣೆ. ಭೀಷ್ಮಾಚಾರ್ಯರಿಗೆ ಈ ಮಂತ್ರದಿಂದ ವಿಶೇಷವಾಗಿ ಅರ್ಘ್ಯಪ್ರದಾನವನ್ನು ಕೊಡಬೇಕು. ವಸೂನಾಂ ಅವತಾರಾಯ ಶಂತನೋರಾತ್ಮಜಾಯ ಚ ಅರ್ಘ್ಯಂ ದದಾಮಿ ಭೀಷ್ಮಾಯ ಅಬಾಲ ಬ್ರಹ್ಮಚಾರಿಣೆ ಎಂಬ ಈ ಮಂತ್ರದಿಂದ ಭೀಷ್ಮಾಚಾರ್ಯರಿಗೆ ಅರ್ಘ್ಯಪ್ರದಾನವನ್ನು ಮಾಡಬೇಕು. ಭೀಷ್ಮಾಚಾರ್ಯರಿಗೆ ಅಕ್ಕಿಯಿಂದ ತರ್ಪಣ, ತಂದೆ ತಾಯಿಗಳು ಇದ್ದವರು, ಎಳ್ಳಿನಿಂದ ತಂದೆ ತಾಯಿಗಳು ಇಲ್ಲದೇ ಇದ್ದವರು ಅವಶ್ಯವಾಗಿ ಭೀಷ್ಮಾಷ್ಟಮಿಯ ದಿನ ತರ್ಪಣವನ್ನು ನೀಡಬೇಕು, ಅರ್ಘ್ಯಪ್ರದಾನವನ್ನು ಮಾಡಬೇಕು ಅಂತ ತಿಳಿಸಿಕೊಡ್ತಾರೆ. ಯಾರು ಶ್ರದ್ಧಾಭಕ್ತಿಯಿಂದ ಭೀಷ್ಮಾಚಾರ್ಯರಿಗೆ ತರ್ಪಣಾದಿಗಳನ್ನು ಕೊಡ್ತಾರೋ ನಿಶ್ಚಿತವಾಗಿ ಒಳ್ಳೆ ಸತ್ಸಂತಾನ, ಸದ್ಬುದ್ಧಿ, ಅವರು ಸನ್ಮಾರ್ಗದಲ್ಲಿ ಇದ್ದು ಒಳ್ಳೆ ಆಯುರಾರೋಗ್ಯ ಭಾಗ್ಯವನ್ನು ಪಡೆಯುತ್ತಾರೆ, ದೀರ್ಘವಾದ ಆಯುಷ್ಯವನ್ನು ಅವರು ಪಡೆಯುತ್ತಾರೆ. ಇಚ್ಛಾಮರಣಿಗಳು ಅಂತ ಕೇಳ್ತೇವೆ. ಉತ್ತರಾಯಣ ಬರೋವರೆಗೂ ಕಾಯ್ದು ಆ ದೇವರ ಸ್ಮರಣೆ ಮಾಡುತ್ತಾ ದೇಹತ್ಯಾಗ ಮಾಡಿದವರು, ಪಾಂಡವರಿಗೆ ಉಪದೇಶ ಮಾಡಿದ ಕುರುವೃದ್ಧ ಪಿತಾಮಹರು ಅದು ಭೀಷ್ಮಾಚಾರ್ಯರು ಅಂತ ನಾವು ಚಿಂತನೆ ಮಾಡಬೇಕು. ಭೀಷ್ಮಾಚಾರ್ಯರು ಇದ್ದದ್ದರಿಂದ ವಿಶೇಷವಾಗಿ ಕುರುಪಾಂಡವ ಬಾಲಕರಿಗೆ ದ್ರೋಣಾಚಾರ್ಯರ ಮುಖಾಂತರ ವಿದ್ಯೆ ಸಿಕ್ಕಿದೆ ಮಹಾಭಾರತದಲ್ಲಿ. ಎಷ್ಟು ವಿಚಿತ್ರ ನೋಡಿ, ಶಂತನು ಅವತಾರ ಸಮಾಪ್ತಿ ಮಾಡಿದ. ಯಾರು ಮುಂದೆ ಕುರುವಂಶಕ್ಕೆ ಉತ್ತರಾಧಿಕಾರಿಗಳು? ಚಿತ್ರಾಂಗದ ಅಂತ ಒಬ್ಬ ವಿಚಿತ್ರ ವೀರ್ಯ, ಚಿತ್ರಾಂಗದ ಒಬ್ಬ ಶಂತನುವಿನ ಮಗ, ಭೀಷ್ಮರ ಒಬ್ಬ ಅಂದ್ರೆ ತಮ್ಮ, ಅವನು ಇನ್ನೊಬ್ಬ ಚಿತ್ರಾಂಗದ ಎಂಬ ಗಂಧರ್ವನಿಂದ ಮಡಿಯುತ್ತಾನೆ ಯುದ್ಧದಲ್ಲಿ. ವಿಚಿತ್ರ ವೀರ್ಯ ಅತಿಯಾದ ಕಾಮಲಾಲಸೆಯಿಂದ ರೋಗದಿಂದ ಸತ್ತೋಗುತ್ತಾನೆ. ಭೀಷ್ಮಾಚಾರ್ಯರು ತಾವು ನಿಂತು ಧೃತರಾಷ್ಟ್ರನನ್ನ ಸಿಂಹಾಸನದ ಮೇಲೆ ಕೂಡಿಸಿ ವಿಶೇಷವಾಗಿ ತಾವು ರಾಜ್ಯದ ಎಲ್ಲ ಜವಾಬ್ದಾರಿಯನ್ನು ಮಾಡಿದವರು. ತಂದೆಗಾಗಿ ನಾನು ರಾಜ್ಯವಾಳೋದಿಲ್ಲ ಅಂತ ಸಂಕಲ್ಪ ಪ್ರತಿಜ್ಞೆಯನ್ನು ಮಾಡಿದ್ದಾರೆ. ಆದರೆ ಕುರುವಂಶಕ್ಕೆ ಯಾರೂ ಉತ್ತರಾಧಿಕಾರಿಗಳಿಲ್ಲದ ಪರಿಸ್ಥಿತಿ ಬಂದಾಗ ತಾಯಿ ಸತ್ಯವತಿ ಹೇಳಿದರೂ ಕೂಡ ಸರ್ವಥಾ ಅವರು ಮತ್ತೆ ರಾಜರಾಗಲಿಲ್ಲ, ಮದುವೆಯಾಗಲಿಲ್ಲ. ಅದು ಮಾತಿಗೆ ಅಂಟಿಕೊಂಡು ಇದ್ದ ಮಹನೀಯರು ಅದು ಭೀಷ್ಮಾಚಾರ್ಯರು ಅಂತ ನಾವು ಚಿಂತನೆ ಮಾಡಬೇಕು. ಸತ್ಯವಚನಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಅಂತ ಕನ್ನಡದಲ್ಲಿ ಕೇಳ್ತೇವೋ ಇಲ್ಲೋ, ಅದು ಭೀಷ್ಮರ ಪ್ರತಿಜ್ಞೆ. ಅದು ಭೀಷ್ಮರನ್ನು ನೋಡಿ ತಿಳಿಯಬೇಕು ಎಂತಹ ಆ ತಾರುಣ್ಯ. ಮುಖ್ಯವಾಗಿ ವಿದ್ಯಾಭ್ಯಾಸ. ಕೆಲವು ವರ್ಷಗಳ ಕಾಲ, ಕೆಲವು ದಿನಗಳ ಕಾಲ ನಾವು ಓದಿಬಿಟ್ರೆ ಮುಗಿದೋಯ್ತು, ನನ್ನಂತಹ ಮಹಾ ದೊಡ್ಡ ವಿದ್ವಾಂಸನೇ ಇಲ್ಲ, ಪಂಡಿತನೇ ಇಲ್ಲ ಅಂತ ಚಿಂತನೆ ಮಾಡ್ತಿರ್ತೇವೆ. ಸರ್ವತಃ ಹಾಗಲ್ಲ. 525 ವರ್ಷಗಳ ಕಾಲ ಭೀಷ್ಮಾಚಾರ್ಯರ ಅಧ್ಯಯನ, ಎಜುಕೇಷನ್ನಲ್ಲೇ 525 ವರ್ಷಗಳ ಕಾಲ ಕಳೆದಿದ್ದಾರೆ. 400 ವರ್ಷ ನೋಡಿ, 525 ವರ್ಷಗಳ ಕಾಲ ಅಧ್ಯಯನದಲ್ಲಿ 100 ವರ್ಷ ಕಾಲ ಮಾತ್ರ ಶಸ್ತ್ರಾಭ್ಯಾಸದ ವಿದ್ಯಾಭ್ಯಾಸ ಅಂತ. ಇನ್ನು 425 ವರ್ಷಗಳ ಕಾಲ ವೇದಶಾಸ್ತ್ರಗಳ ಅಧ್ಯಯನ, ಸಚ್ಚಾಸ್ತ್ರದ ಅಧ್ಯಯನ. 425 ವರ್ಷಗಳ ಕಾಲ ಪರಶುರಾಮ ದೇವರ ಬಳಿ ಅಧ್ಯಯನ, 100 ವರ್ಷಗಳ ಕಾಲ ಬೃಹಸ್ಪತಿಗಳ ಬಳಿ ಅಧ್ಯಯನ. ಏನು ದೀರ್ಘವಾದ ಅತ್ಯದ್ಭುತವಾದ ಅಧ್ಯಯನ. 800 ವರ್ಷಗಳ ಕಾಲ ದೀರ್ಘಕಾಲದ ಜೀವನ ನಡೆಸಿದ ಮಹನೀಯರು. 800 ವರ್ಷ ಅಂದರೆ ಏನು? ಇಷ್ಟಾದರೂ ಇಚ್ಛಾಮರಣಿಗಳು. ಅಂತಹ ದೀರ್ಘವಾದ ಆಯುಷ್ಯವನ್ನು ಪಡೆದ ಭೀಷ್ಮರ ಆರಾಧನೆ, ಆ ಭೀಷ್ಮಾಚಾರ್ಯರ ಸ್ಮರಣೆಯಿಂದ ನಮಗೂ ಕೂಡ ಕಿಂಚಿತ್ತಾದರೂ ಸಾರ್ಥಕವಾದ ದೀರ್ಘವಾದ ಆಯುಷ್ಯ ಆ ಹರಿವಾಯು ಗುರುಗಳು ಕೊಡಲಿ ಅಂತ ಭೀಷ್ಮರಲ್ಲಿ ಪ್ರಾರ್ಥನೆ ಮಾಡ್ತಾ ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ.